Suddhimane ವೀಕ್ಷಕರಿಗೆ ಸ್ವಾಗತ. ಜುಲೈ 17ರಂದು ಎನ್ಎಸ್ ಅಶ್ವಥ್ ನಾರಾಯಣ್ ಚಾರಿಟೇಬಲ್ ಟ್ರಸ್ಟ್ ಉದ್ಘಾಟನೆ. ಆನೇಕಲ್ ಪಟ್ಟಣದ ಮಾಜಿ ಪುರಸಭಾ ಅಧ್ಯಕ್ಷ ದಿವಂಗತ ಎನ್ಎಸ್ ಅಶ್ವಥ್ ನಾರಾಯಣ್ ಚಾರಿಟೇಬಲ್ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮ ಅಂಗವಾಗಿ ದಿನಾಂಕ 17/7/2024ರಂದು ಬುಧವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯ ತನಕ ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಮತ್ತು ಆನೇಕಲ್ ಪಟ್ಟಣದ ಪ್ರಮುಖ ರಸ್ತೆಗಳ ಬೀದಿ ನಾಮಫಲಕಗಳ ನವೀಕರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಕ್ಷಾತೀತ ಜನಪ್ರತಿನಿಧಿಗಳು, ಗಣ್ಯರು, ಸ್ನೇಹಿತರು ಹಾಗೂ ಸಮಾಜ ಸೇವಕರು ಭಾಗವಹಿಸಲಿದ್ದಾರೆ. ಅದರಿಂದ ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷ ಪದ್ಮನಾಭ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪುರಸಭಾ ಸದಸ್ಯ ರಾಜೇಂದ್ರ ಪ್ರಸಾದ್, ಕನ್ನಡ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡ, ನಿಸರ್ಗ ದೇವರಾಜ್ ನಾಯಕ್, ಶಾಮರಾಜ್, ಜಾಗೃತ ಯುವ ಭಾರತ ಅಧ್ಯಕ್ಷ ಗಣೇಶ್, ವಕೀಲರಾದ ಪುರುಷೋತ್ತಮ್ ರವರು ಹಾಗೂ ಇತರರು ಭಾಗವಹಿಸಿದ್ದರು.
ಪ್ರತಿದಿನ 1,000 ಜನ ಬಡವರಿಗೆ ಪ್ರತಿದಿನ ನಾವು ಊಟದ ವ್ಯವಸ್ಥೆ ಮಾಡಿ ಪ್ರತಿ ಮನೆಗೆ ಆ ಊಟವನ್ನು ತಲುಪಿಸುವಂಥ ಕಾರ್ಯಕ್ರಮ ನಮ್ಮ ಸ್ನೇಹಿತರೆಲ್ಲ ಸೇರಿ, ಅದರಲ್ಲೂ ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ವಾರ್ಡ್ನಲ್ಲಿರುವಂಥ ಆಲ್ಮೋಸ್ಟ್ ಎಲ್ಲ ಸ್ನೇಹಿತರು ಮತ್ತು ಅವರ ಅಶ್ವಥ್ ನಾರಾಯಣ ಅವರ ಸ್ನೇಹಿತರುಗಳ ಯಾರ್ಯಾರಿದ್ರೋ ಅವರೆಲ್ಲ ಸೇರಿ ಇದೊಂದು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಆ ಕೋವಿಡ್ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಂದು ಕಾರ್ಯಕ್ರಮ ರೂಪಿಸಿದ್ವಿ. ಅದು ಒಂದು ಯಶಸ್ವಿಯಾಗಿ ಅಂದಿನ ಕಾಲದಲ್ಲಿ ಏನು ನಮ್ಮ ಸಾರ್ವಜನಿಕರಿಗೆ ಏನೇನು ಅನುಕೂಲ ಆಗಬೇಕು ಅದೆಲ್ಲ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ತಾವೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ನಮ್ಮ ಟ್ರಸ್ಟಿಂದ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನೋಡಿ ಅಲ್ಲಿರುವಂಥ ಈ ವಾಲಿಬಾಲ್ ಕ್ರೀಡೆಗೆ ಉತ್ತೇಜನ ನೀಡೋ ದೃಷ್ಟಿಯಿಂದ ಅಲ್ಲಿರೋ ಮಕ್ಕಳೆಲ್ಲ ಬಂದು ಕೇಳಿಕೊಂಡ್ರು, ಈ ಥರ ವಾಲಿಬಾಲ್ ಆಡೋಕ್ಕೆ ಜಾಗ ಇಲ್ಲ ಅಂತ, ಲೈಟಿಂಗ್ ವ್ಯವಸ್ಥೆ ಬೇಕು ಅಂತ. ಅದು ಸಹ ನಮ್ಮ ಟ್ರಸ್ಟಿಂದ ಕೈಲಾದಷ್ಟು ಒಂದು ಸಣ್ಣ ಮಟ್ಟಿಗೆ ನಾವು ಮಾಡುವಂಥ ಕೆಲಸ ಮಾಡಿದ್ವಿ. ಅದಾದ ನಂತರ ಆನೇಕಲ್ ಪಟ್ಟಣದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸ್ಮಶಾನ ಇತ್ತು, ಅಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ. ಅದು ಸಹ ನಮ್ಮ ಟ್ರಸ್ಟಿಂದ ಒಂದು ಮೊದಲಿಗೆ ಅಲ್ಲಿ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡಿ ಮತ್ತು ಕೈ ತೊಳೆಯೋಕ್ಕೆ ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಟ್ವಿ. ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಪುರಸಭೆಯಿಂದ ಏನೇನು ಬೇಕೋ ಅದು ಹೆಚ್ಚಿನ ಅಭಿವೃದ್ಧಿ ಮಾಡಿದ್ವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದಾದ ನಂತರ ಈಗ ಅಧಿಕೃತವಾಗಿ ನಾವೀಗೇನು 17ನೇ ತಾರೀಕು ಬುಧವಾರ 9 ಗಂಟೆಗೆ ಈ ಟ್ರಸ್ಟನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವೆಲ್ಲ ಸ್ನೇಹಿತರು ಸಹ ಎಲ್ಲರೂ ಸೇರಿ ಕೂಡಿ ತೀರ್ಮಾನ ಮಾಡಿದ್ದೇವೆ.
ಆ ದೃಷ್ಟಿಯಿಂದ ಅಧಿಕೃತವಾಗಿ ನಾವು ಈ ಟ್ರಸ್ಟ್ನ ಉದ್ಘಾಟನೆ ಮಾಡುವಾಗ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ರೂಪಿಸಬೇಕು ಅಂತ ನಾವು ಕುತ್ಕೊಂಡೆಲ್ಲ ಒಂದು ಸಭೆ ನಡೆಸಿದಾಗ ನಮ್ಮ ಸ್ನೇಹಿತರೆಲ್ಲ ಸೇರಿ, ಈಗೇನು ನಮ್ಮ ರಾಜ್ಯದಲ್ಲಿ ಡೆಂಗ್ಯೂ ಉಲ್ಬಣ ಆಗ್ತಾ ಇದೆ, ಅದರಿಂದ ರಕ್ತದ ಅವಶ್ಯಕತೆ ತುಂಬ ಇದೆ ರಾಜ್ಯದಲ್ಲಿ. ಅದರಿಂದ ನಾವೆಲ್ಲ ಸೇರಿ ಒಂದು ರಕ್ತದಾನ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದ್ರು. ಅದರ ಒಂದು ಅಂಗವಾಗಿ ನಾವು ಈಗಾಗಲೇ ಆನೇಕಲ್ ಪಟ್ಟಣದಲ್ಲಿ ಬುಧವಾರ ರಕ್ತದಾನ ಶಿಬಿರವನ್ನು ನಡೆಸಬೇಕು ಅಂತ ಯೋಚನೆ ಮಾಡಿದ್ದೇವೆ. ಮತ್ತು ಇದಾದ ನಂತರ ನಮ್ಮ ಸ್ನೇಹಿತರೆಲ್ಲ ಕೂತು ಈಗೇನು ರಕ್ತದಾನ ಜೊತೆಯಲ್ಲಿ ಈ ವಯೋವೃದ್ಧರಿಗೆ ಮತ್ತು ಬಡವರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಹೆಚ್ಚಿನ ಚಿಕಿತ್ಸೆಗೆ ನಾವು ಬೇರೆ ಬೇರೆ ಕಡೆ ಹೋಗಲು ಇಲ್ಲಿ ಬಡವರಿಗೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಇಲ್ಲೇ ಕಣ್ಣಿನ ಚಿಕಿತ್ಸೆ ಆಗ್ಬೋದು, ಮತ್ತು ಈಗೇನು ಅಲ್ಲ ಡೆಂಟಲ್ ಚಿಕಿತ್ಸೆ ಆಗ್ಬೋದು, ಸಾರಿ ಚೆಕ್ ಮಾಡೋದಾಗ್ಬೋದು, ಮತ್ತು ECG ಮತ್ತು BP sugar ಈ ಥರ ಎಲ್ಲ ಇಲ್ಲೇ ನಮ್ಮ ಇದರಲ್ಲಿ ಚೆಕ್ ಮಾಡಿ, ಮತ್ತು ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಟ್ಯಾಬ್ಲೆಟ್ಸ್ ಆಗಲಿ, ಮತ್ತು ಅವ್ರಿಗೆ ಅವಶ್ಯಕತೆ ಇರುವಂಥ ವಸ್ತುಗಳನ್ನ ನಾವು ಇಲ್ಲೇ ಕೊಟ್ಟಾಗ ಅತಿ ಕಡು ಬಡವರಿಗೆ ಅನುಕೂಲ ಆಗ್ತೈತೆ ಅಂತ ನಮ್ಮ ಸ್ನೇಹಿತರೆಲ್ಲ ಕೂಡಿ ತೀರ್ಮಾನ ಮಾಡಿದ್ದಾರೆ. ಅದರ ಅಂಗವಾಗಿ ನಾವು ಏನು ಇವತ್ತು ನಾಳೆ ಬೆಳಗ್ಗೆ, ನಾಳಿದ್ದು ಬುಧವಾರ 17ನೇ ತಾರೀಕು 9 ಗಂಟೆಗೆ ನಮ್ಮ ಟ್ರಸ್ಟ್ ಉದ್ಘಾಟನೆ ಆಗುತ್ತೆ. ಅಂದು ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ರೂಪಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಮತ್ತು ಈಗಾಗಲೇ ನಮಗೆ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಆನೇಕಲ್ ಪಟ್ಟಣದಲ್ಲಿ 23
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಏನು 17ನೇ ತಾರೀಕು ಬುಧವಾರ ದಿನ ಬೆಳಗ್ಗೆ 9 ಗಂಟೆಗೆ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಎನ್ಎಸ್ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ಎಲ್ಲ ನಮ್ಮ ಸ್ನೇಹಿತರ ಕಡೆಯಿಂದ ಮತ್ತು ನಮ್ಮ ಅಧ್ಯಕ್ಷರ ಕಡೆಯಿಂದ ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಆದ್ದರಿಂದ ಮರೆಯಲಾಗದ ಮಾಣಿಕ್ಯ ಅಂತ ಏನು ಹೆಸರು ಜನ ಕೊಟ್ಟರು, ಆ ಒಂದು ಕಾರ್ಯಕ್ರಮವನ್ನು ಬುಧವಾರ ದಿವಸ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ದಯವಿಟ್ಟು ಕೈ ಮುಗಿದು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ.
ಏನು ಇದೇ 17ನೇ ತಾರೀಕು ಬುಧವಾರ ಅಶ್ವಥ್ ನಾರಾಯಣ ಅವರ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಆಗ್ತಿದೆ, ಅಧಿಕೃತವಾಗಿ ಉದ್ಘಾಟನೆ ಆಗ್ತಿದೆ. ಸಾಕಷ್ಟು ವಿಚಾರಗಳನ್ನು ನಮ್ಮ ಪ್ರತಿಯಣ್ಣವರು ಮತ್ತು ಗಣೇಶರು ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದಷ್ಟು ಮರೆತಿದ್ದಾರೆ. ಯಾಕೆ ಅಂತಂದರೆ ಆನೇಕಲ್ ನಗರದಲ್ಲಿ ಸ್ವಚ್ಛತೆ ಕಾಪಾಡೋದ್ರಲ್ಲಿ ನಮ್ಮ ಅಶ್ವಣ್ಣವರು ಮೊದಲನೇದಾಗಿದ್ದರು. ಮತ್ತು ಇನ್ನೊಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ಆನೇಕಲ್ ನಗರದಲ್ಲಿ ಎಲ್ಲೂ ದಾರಿ ಇರಲಿಲ್ಲ, ಶೌಚಾಲಯವನ್ನು ಕಟ್ಟಿಸಿದ್ರು. ಮತ್ತು ಆನೇಕಲ್ನಲ್ಲಿ ಗಡಿ ಪ್ರದೇಶ ಇರೋದ್ರಿಂದ ಈ ಕಡೆ ಹೊಸೂರು ಮತ್ತು ಗುಮ್ಲಾಪುರ, ಈಗ ಸುತ್ತ ಈ ಕಡೆ ಕನ್ಮಳ್ಳಿ ಈ ಕಡೆ ಭಾಗಗಳಲ್ಲಿ ನಮಗೆ ಗಡಿ ಹತ್ರದಿಂದ ಕ್ರೈಮ್ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಇಡೀ ಆನೇಕಲ್ ನಗರಗಳಲ್ಲಿ ಬೀದಿ ಬೀದಿಗಳಲ್ಲಿ CCTVಯನ್ನು ಹಾಕ್ಸಂಥ ಕೀರ್ತಿ ನಮ್ಮ ಅಶಿಯಣ್ಣವ್ರು ಸಲ್ಲಿಸ್ತದೆ. ಹಾಗಾಗಿ ಇನ್ನೂ ಒಂದಷ್ಟು ಸಾಕಷ್ಟು ಕೆಲಸ ಮಾಡಿದರು. ಅಧ್ಯಕ್ಷ ಆಗೋಕ್ಕಿಂತ ಮೊದಲು ರಕ್ಷಣಾ ವೇದಿಕೆಯಲ್ಲಿ ಗೌರವ ಅಧ್ಯಕ್ಷ ಆಗಿದ್ದರು. ಸಾಕಷ್ಟು ಕನ್ನಡದ ಕೆಲಸವನ್ನು ಮಾಡಿದ್ರು. ನಮಗೆಲ್ಲ ಪ್ರೇರಣೆ. ಸಾಕಷ್ಟು ಕೆಲಸ ನಾವೆಲ್ಲ ಒಂದು ಕಡೆ ಕುತ್ಕೊಂಡಿದ್ದಾಗ ಕನ್ನಡದ ಕೆಲಸ ಈಗ ಆಗಬೇಕು, ಈಗ ಆಗಬೇಕು, ಕನ್ನಡಕ್ಕೆ ಈ ಥರ ತೊಂದರೆ ಆಗ್ತಿದೆ ಅಂಥೇಳಿ ನಮಗೆಲ್ಲ ಪ್ರೇರಣೆ. ಆ ಪ್ರೇರಣೆಯಿಂದ ನಾವು ಎಷ್ಟು ಒಂದು ಮಟ್ಟಕ್ಕೆ ನಾವು ಅವರ ಪ್ರೇರಣೆಯಿಂದ ನಾವು ಒಂದು ಕನ್ನಡ ಸೇವೆ ಮಾಡೋಕ್ಕೆ ನಾವು ಬಂದಿದ್ದೀವಿ. ಆ ಸೇವೆ ಜೊತೆಗೆ ಅವರಲ್ಲಿರೋ ಕಾಳಜಿ, ಬಡವರ ಹತ್ರವೇ ಆಗಲಿ, ಯಾರೇ ಪಕ್ಷ ಭೇದ ಮರೆತು ಅವ್ರು ಬಂದಾಗಂತ ಅವ್ರು ಮಾಡಿದಂಥ ಕೆಲಸ ಚಿರಶಾಂತಿಯಿಂದ ಇರುತ್ತೆ. ಹಾಗಾಗಿ ಅವರನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅವರ ಹೆಸರನ್ನು ಶಾಶ್ವತವಾಗಿ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡೋ ಮುಖಾಂತರ ನಾವು ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಟ್ರಸ್ಟು ಅಧಿಕೃತವಾಗಿ ಉದ್ಘಾಟನೆ ಮಾಡ್ತೀವಿ. ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು, ಜನ ಮೆಚ್ಚುವ ಕೆಲಸಗಳನ್ನು ಈಗಾಗಲೇ ಮಾಡಿದ್ದಾರೆ. ಅವರ ಹೆಸರಲ್ಲಿ ನಾವು ಮಾಡಬೇಕು ಅಂತೇಳಿ, ಇದು ಮುಂದುವರಿಸಬೇಕು ಅಂತೇಳಿ ನಾವು ಎಲ್ಲ ಟ್ರಸ್ಟುಗಳು ಸೇರಿ ಅಭಿಪ್ರಾಯಪಟ್ಟಿದ್ದೀವಿ. ಹಾಗಾಗಿ ಇನ್ನೂ ಒಂದಷ್ಟು ಏನು ಜೀವ ಹೋಗೋ ಜಾಸ್ತಿ ಆಕ್ಸಿಡೆಂಟ್ಗಳಿದೆ. ನಮ್ಮ ಯುವಕರು ದಯವಿಟ್ಟು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶನೇ ರಕ್ತದಾನ ಮಾಡಿ, ಮತ್ತು ಅಂಗಾಂಗಗಳ ದಾನ ಮಾಡಿ, ಮತ್ತು ಹಿರಿಯರನ್ನ ಮನೆಗಳಲ್ಲಿ ತಂದೆ ತಾಯಿ ಇರ್ತಾರೆ, ಆ ತಂದೆ ತಾಯಿಗಳನ್ನ ಈ ಕ್ಯಾಂಪ್ ಕರ್ಕೊಬನ್ನಿ. ಎಲ್ಲೋ ಒಂದು ಕಡೆ ಕೂತ್ಕೋಬೇಡಿ, ಒಂದಷ್ಟು ಜನ ಎದ್ದು ಓಡಾಡೋಕ್ಕಾಗಲ್ಲ ಹಿರಿಯರು, ಅವ್ರನ್ನ ಕರ್ಕೊಬಂದು ಆರೋಗ್ಯ ತಪಾಸಣೆ ಮಾಡಿಸಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾವೆಲ್ಲರೂ ಮನವಿ ಮಾಡ್ತೀನಿ. ಅಧಿಕೃತವಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆನೇಕಲ್ ನಗರದ ಜನತೆ ದಯವಿಟ್ಟು ಎಲ್ಲ ಬಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ತೆ. ನಮಸ್ಕಾರ.
ದಿವಂಗತ ಎನ್ಎಸ್ ಅಶ್ವಥ್ ನಾರಾಯಣ ಅವ್ರನ್ನ ನಾವೆಲ್ಲ ಸ್ಮರಿಸೋ ನಿಟ್ಟಿನಲ್ಲಿ ಈ ದಿನ ನಾವೆಲ್ಲ ಏನು ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ಸೇರಿಸ್ತಾ ಇದ್ದೀವಿ ಕೂತದಕ್ಕೆ ಕಾರಣ ತಮಗೆಲ್ಲ ಗೊತ್ತು, ಆನೇಕಲ್ನ ಪುರಸಭಾ ಅಧ್ಯಕ್ಷರಾದಂಥ ಅಶ್ವಥ್ ನಾರಾಯಣ ಅವರು ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಅಣ್ಣ, ಅಶಿ ಅಣ್ಣ ಅಂತ ನಾವೆಲ್ಲ ಏನು ಕರೀತಾ ಇದ್ವಿ. ಅವರು ಆನೇಕಲ್ ನಗರಕ್ಕೆ ಅವ್ರಿಗೆ ಸಿಕ್ಕಿದಂಥ ಆಡಳಿತದ ಸಮಯದಲ್ಲಿ ಮಾಡಿದಂಥ ಸೇವೆ ಅದನ್ನು ಈಗಲೂ ಸಹ ಆನೇಕಲ್ನ ಜನ ಹೆಚ್ಚಾಗಿ ಸ್ಮರಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಆನೇಕಲ್ನಲ್ಲಿ ಅವರು ಅಜಾತಶತ್ರುವಾಗಿ ಆನೇಕಲ್ನ ಅಭಿವೃದ್ಧಿ ಹರಿಕಾರರಾಗಿ ಭಾಳಷ್ಟು ಜನಗಳಿಗೆ ಜನಮನ್ನಣೆಯನ್ನು ಪಡೆಯೋದಕ್ಕೆ ಸಾಧ್ಯ ಆಯಿತು. ಆಶ್ರಯ ಯೋಜನೆಗಳಲ್ಲಿ ಅವ್ರು ಮಾಡಿದಂಥ ಕಾರ್ಯಗಳು ಇವತ್ತು ಕೂಡ ನಾವೆಲ್ಲ ಸ್ಮರಿಸುವಂಥ ಕಾರ್ಯಕ್ರಮಗಳಾಗಿದೆ. ಕಾವೇರಿ ನೀರು ವಿಚಾರದಲ್ಲಿಯೂ ಸಹ ಇವತ್ತೇನು ನಾವು ಆನೇಕಲ್ನಲ್ಲಿ ಜನ ಕಾವೇರಿ ನೀರನ್ನು ಕುಡಿತಾ ಇದ್ದೀವಿ, ಹೇಗೆ ಈ ಆನೇಕಲ್ಲಲ್ಲಿ ಕಾವೇರಿ ನೀರು ಬಂತು, ಇದರಿಂದ ಭಾಳಷ್ಟು ಶ್ರಮವನ್ನು ಪಟ್ಟವರು ಇದೇ ನಮ್ಮ ಅಶ್ವಥ್ ನಾರಾಯಣ ಅವರು. ತಮಗೆಲ್ಲ ಗೊತ್ತಿರಲಿ, ಶಾಸಕರಿಗಾಗಲಿ ಇದ್ದಂಥ ನಮ್ಮ ಲೋಕಸಭಾ ಸದಸ್ಯರ ಹಿಂದ್ಗಡೆ ಆಗಲಿ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಳ್ಳೋದ್ರ ಮುಖಾಂತರನೇ ಈ ಒಂದು ಕಾರ್ಯ ಆಗಲಿಕ್ಕೆ ಸಾಧ್ಯ ಆಯಿತು. ಆ ರೀತಿ ಒಂದು ಶಾಶ್ವತವಾಗಿ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನೋಂಥ ಪರಿಶ್ರಮ ಏನಿತ್ತು, ಅದ್ರ ಫಲವಾಗಿ ಇವತ್ತು ನಾವೆಲ್ಲ ಆನೇಕಲ್ ಕಾವೇರಿ ನೀರನ್ನು ಪಡ್ಕೊಳ್ತಾ ಇದ್ದೀವಿ.
ಜೊತೆಗೆ ಅವರಲ್ಲಿದ್ದಂಥ ವಿಭಿನ್ನವಾದಂಥ ಕಲ್ಪನೆಗಳು, ಆನೇಕಲ್ನಲ್ಲಿ ಫುಟ್ಪಾತ್ನ ಒಂದು ಆಲೋಚನೆ ಇಲ್ದಿರುವಂಥ ಸಂದರ್ಭದಲ್ಲಿ ನಾವು ಯಾಕೆ ಆನೇಕಲ್ ನಗರಕ್ಕೆ ಒಂದು ಫುಟ್ಪಾತ್ನ ಸೌಲಭ್ಯ ಮಾಡಬಾರ್ದು, ಅಲ್ಲಿ ಯಾಕೆ ಪಾರ್ಕಿಂಗ್ ಟೈಲ್ಸ್ನ ಹಾಕ್ಸ್ಬಾರ್ದು, ಅಲ್ಲಿ ಯಾಕೆ ಒಂದು SS ಗ್ರಿಲ್ಲನ್ನು ಹಾಕ್ಸ್ಬಾರ್ದು, ಆ ಮುಖಾಂತರ ಎಲ್ಲೋ ಒಂದು ರೀತಿಯ ಅಪಘಾತಗಳನ್ನ ಯಾಕೆ ನಾವು ತಡೆಗಟ್ಟಬಾರ್ದು, ಆ ಹೋಗುವಂಥ ಮಾತೆಯರಿಗೆ, ಶಾಲೆ ಮಕ್ಕಳಿಗೆ, ವಯೋವೃದ್ಧರುಗಳಿಗೆ ವಾಹನ ಅಪಘಾತಗಳಾಗಲಿ, ಅಲ್ಲಿ ಗಾಡಿಗಳಲ್ಲಿ ಒಂದು ಕಿರಿಕಿರಿ ಆಗುವಂಥದ್ದನ್ನ ತಡಿಸ್ಬಾರ್ದು ಅಂತ ನಿಟ್ಟಿನಲ್ಲಿ ಅವ್ರು ಮಾಡಿದಂಥ ಒಂದು ಕಲ್ಪನೆ ಇದೆಯಲ್ಲ, ಅದು ನಿಜವಾಗ್ಲೂ ನಾವು ಇವಾಗೂ ಕೂಡ ಸ್ಮರಿಸ್ತೇವೆ. ಅಷ್ಟೇ ಅಲ್ಲ, ಇದೇ ನಮ್ಮ ಆನೇಕಲ್ನಲ್ಲಿ ತಮಗೆಲ್ಲ ಗೊತ್ತಿದೆ, ಈ ಚಿಕ್ಕೆರೆ ಆವರಣದಲ್ಲಿ ಇಲ್ಲಿ ನಮಗೆ ನೀರು ಇಲ್ಲ, ಏನೂ ಇಲ್ಲ, ಈ ಥರ ಇದ್ದಂಥ ಒಂದು ಸ್ಥಳನ ಸದುಪಯೋಗ ಪಡಿಸ್ಕೊಳ್ಬೇಕಲ್ವ. ಆ ನಿಟ್ಟಿನಲ್ಲಿ ಅವರೊಂದು ಅಶಿಯಣ್ಣವರು ಪುರಸಭಾ ಅಧ್ಯಕ್ಷರಾದಾಗ ಒಂದು ಕಲ್ಪನೆ ಇಟ್ಕೊಳ್ತಾರೆ, ಆ ಭಾಗದಲ್ಲಿ ಏನಾದರೂ ಒಂದು ಸೇವೆ ಮಾಡಬೇಕಲ್ಲ ಅಂತೇಳಿ ಅಲ್ಲಿ ಒಂದು ಕಾವೇರಿ ಓವರ್ ಟ್ಯಾಂಕು ಮಾಡ್ತಾರೆ. ಅದ್ರ ಮುಖಾಂತರ ನಿರಂತರವಾಗಿ ನೀರನ್ನು ಸಂಗ್ರಹಿಸುವಂಥ ಒಂದು ದೊಡ್ಡ ಕೆಲಸ ಕೂಡ ಅವ್ರ ಮುಖಾಂತರ ಮಾಡ್ತಾರೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಅವರು ಕನ್ನಡದ ಅಭಿಮಾನಿಗಳು ಕೂಡ ಆಗಿದ್ದರು. ಹೆಚ್ಚಾಗಿ ಅವ್ರ ನೆಚ್ಚಿನ ನಟ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾಕೆ ನಾವು ಈ ಗಡಿ ಭಾಗದಲ್ಲಿ ನಾವು ಸ್ಮರಿಸಬಾರ್ದು ಅಂತ ನಿಟ್ಟಿನಲ್ಲಿ ಅವ್ರ ಹೆಸರಲ್ಲಿ ಒಂದು ಪಾರ್ಕ್ ಮಾಡ್ತಾರೆ. ಮೊದಲು ಆನೇಕಲ್ಲಲ್ಲಿ ಪಾರ್ಕೇ ಇರಲಿಲ್ಲ. ಆನೇಕಲ್ ನಗರದಲ್ಲಿ ಯಾವುದೇ ಪಾರ್ಕ್ ಇರಲಿಲ್ಲ, ಯಾವುದೇ ಒಂದು ಸಣ್ಣ ಪಾರ್ಕ್ ಕೂಡ ಯಾವುದೇ ಪಾರ್ಕ್ ಇಲ್ದಿರೋ ಸಂದರ್ಭದಲ್ಲಿ ನಮ್ಮೂರಲ್ಲಿ ಯಾಕೆ ಒಂದು ಪಾರ್ಕ್ ಮಾಡಬಾರ್ದು, ನಮ್ಮೂರಲ್ಲಿರೋ ಮಕ್ಕಳಿಗೆ ಆಟ ಆಡಲಿಕ್ಕೆ ಯಾಕೆ ಒಂದು ಪಾರ್ಕ್ ವ್ಯವಸ್ಥೆನ ಮಾಡಬಾರ್ದು, ನಮ್ಮೂರಲ್ಲಿರುವಂಥ ಹಿರಿಯರಿಗೆ, ವಯಸ್ಸಾದವ್ರಿಗೆ, ಮಾತೆಯರಿಗೆ ಅಟ್ಲೀಸ್ಟ್ ವಾಕಿಂಗ್ ಮಾಡೋಕೆ ಒಂದು ಟ್ರ್ಯಾಕ್ ಹಾಕಿರಬಾರ್ದು ಅಂತೇಳಿ ಒಂದು ಪಾರ್ಕನ್ನು ರಾಜ್ಕುಮಾರ್ ಹೆಸರಲ್ಲಿ ಮಾಡಿ, ಅವ್ರ ಹೆಸರೊಂದು ಪ್ರತಿಮೆಯನ್ನು ಮಾಡಿ, ಜೊತೆಗೆ ಅಲ್ಲಿ ಮಕ್ಕಳಿಗೆ ಆಟಿಕೆಗಳನ್ನಿಟ್ಟು ಕಾರಂಜಿಯನ್ನು ಮಾಡೋದ್ರ ಮುಖಾಂತರ, ಒಂದು ಮೆರುಗನ್ನು ಕೊಡೋದ್ರ ಮುಖಾಂತರ ಆ ಮಕ್ಕಳ ಬಗ್ಗೆ ಕೂಡ ಅವ್ರಿಗೆ ಕಾಳಜಿಯನ್ನು ಅಲ್ಲಿ ತೋರಿಸಿದ್ರು. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಆನೇಕಲ್ಲಲ್ಲಿ ಪಾರದರ್ಶಕವಾಗಿ, ಅದೆಲ್ಲದಕ್ಕೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಝೀರೋ ಕರಪ್ಟ್ ಆಗಿ ಒಬ್ಬ ದಕ್ಷ ಆಡಳಿತ ನಡೆಸಿದಂಥ ಅಧಿಕಾರಿ, ಅಧ್ಯಕ್ಷನಾಗಿ ಎಲ್ಲರ ಜನಮೆಚ್ಚುಗೆಯನ್ನು ಪಡೆದಂಥ ವ್ಯಕ್ತಿ. ಈಗಲೂ ಕೂಡ ಯಾರೇ ಆಗಲಿ, ಯಾವುದೇ ಪಕ್ಷದವರಾಗಲಿ, ಅಯ್ಯಪ್ಪ ಎಲ್ಲೋ ಒಂದು ಕಡೆ ಕರಪ್ಷನ್ ಮಾಡ್ದ ಅಂತ ಹೇಳಲಿಕ್ಕೆ ಏನಾದರೂ ಅವಕಾಶ ಇದೆಯಾ? ಆ ಅವಕಾಶನೇ ಕೊಡಲಿಲ್ಲ. ಅದರಿಂದ ನಾವು ಅಜಾತಶತ್ರು ಆಗಿದ್ದು. ಸೊ ಇಂಥವ್ರ ಹೆಸರಲ್ಲಿ ನಾವು ಈಗ ನಮ್ಮನ್ನೆಲ್ಲ ಯಾವುದೋ ಒಂದು ದುರ್ವಿಧಿ, ನಾವು ಅವ್ರನ್ನ ಬೇಗ ಕಳ್ಕೊಂಡ್ರಿ. ಸೊ ಅವ್ರನ್ನ ಉಳಿಸ್ಕೊಂಡು ಹೋಗ್ಬೇಕಲ್ವಾ? ಇಷ್ಟೆಲ್ಲ ಆನೇಕಲ್ ಜನತೆಗೆ ಸೇವೆ ಮಾಡಿದಿರೋಂಥ ವ್ಯಕ್ತಿನ ನಾವು ಅವರೆಲ್ಲ ಒಂದು ಕಡೆ ಕಾಲದಲ್ಲಿ ಮರೆಯಾದಾಗ ಅವ್ರನ್ನ ಮರ್ತ್ಬಿಡುವಂಥದ್ದು ಮಾನವೀಯತೆ ಅಲ್ಲ. ಆ ಮಾನವೀಯತೆ ನಾವು ಉಳಿಸ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕು. ಆ ನಿಟ್ಟಿನಲ್ಲಿ ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿ, ಈಗಾಗಲೇ ಅಧ್ಯಕ್ಷ ಹೇಳ್ದಂಗೆ ಕೋವಿಡ್ ಸಂದರ್ಭದಲ್ಲಿ ಅವ್ರು ಮಾಡಿದಂಥ ಸೇವೆ.
ಏನು ಈ ದಿನ ಎನ್ಎಸ್ ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನಾ ಸಂದರ್ಭದಲ್ಲಿ ಈ ಒಂದು ಹಲವಾರು ವೈದ್ಯಕೀಯ ಸೇವೆಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮತ್ತು ರಕ್ತದಾನ ಶಿಬಿರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದರೆ ಎಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿ ಮತ್ತು ಇಲ್ಲಿ ಏನು ವೈದ್ಯಕೀಯ ಸೇವೆ ಅಂದಿಸ್ತಾ ಇದ್ದೀರಿ, ಸೊ ಆ ಸೇವೆಯನ್ನು ಪ್ರತಿಯೊಬ್ಬರು ಸಹ ಪಡ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಅಶ್ವಥ್ ನಾರಾಯಣ ಸರ್ ಅವರು ಸಾಮಾನ್ಯವಾಗಿ ಜನಗಳ ಮನಸ್ಸಿನಲ್ಲಿ ಚಿರವಾಗಿ ಉಳ್ಕೊಂಡಿರುವಂಥ ವ್ಯಕ್ತಿ. ಏಕೆಂದರೆ ಮೊದಲಿಂದಲೂ ಸಹ ಒಂದು ಸಮಾಜಮುಖಿ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ, ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಈಗಲೂ ಸಹ ಜನಗಳ ಮನಸ್ಸಿನಲ್ಲಿ ಹಾಗೆ ಉಳ್ಕೊಂಡಿದ್ದಾರೆ. ಈ ಸಾವು ಅನ್ನೋದು ಕೇವಲ ದೇಹಕ್ಕಷ್ಟೇ, ವ್ಯಕ್ತಿಗಲ್ಲ. ಅಂದರೆ ಆ ವ್ಯಕ್ತಿ ಹೆಸರು ಮುಂದಿನ ದಿನಗಳಲ್ಲೂ ಸಹ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉಳ್ಕೊಂಡಿರಬೇಕು. ಆ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಧನ್ಯವಾದಗಳು.
ಜುಲೈ 17ನೇ ತಾರೀಕು ಬುಧವಾರ ಬೆಳಗ್ಗೆ ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ಎನ್ಎಸ್ ಅಶ್ವತ್ಥನಾರಾಯಣ್ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಒಂದು ರಕ್ತದಾನ ಶಿಬಿರದಲ್ಲಿ ಕಿದ್ವಾಯಿ ಆಸ್ಪತ್ರೆಯ ಕ್ಯಾನ್ಸರ್ ರೋಗಿಗಳಿಗೆ ನೀವು ನೀಡುವಂಥ ರಕ್ತದಾನ ಅವರ ಜೀವವನ್ನು ಉಳಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಆನೇಕಲ್ ಪಟ್ಟಣದ ಎಲ್ಲ ಯುವಕರು, ಆರೋಗ್ಯವಂತ ಸಾರ್ವಜನಿಕರು ತಮ್ಮ ರಕ್ತದಾನವನ್ನು ಪ್ರತಿ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡೋದ್ರ ಮೂಲಕ ಈ ಸಮಾಜಮುಖಿ ಕೆಲಸದ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಮನವಿಯನ್ನು ಮಾಡ್ತಾ, ಈ ಒಂದು ರಕ್ತದಾನ ಶಿಬಿರದ ಜೊತೆಯಲ್ಲಿ ಸಾರ್ವಜನಿಕ ಬಂಧುಗಳಿಗೆ, ಆನೇಕಲ್ ಭಾಗದ ಎಲ್ಲ ನಾಗರಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಶಿಬಿರದಲ್ಲಿ ಆಕ್ಸ್ಫರ್ಡ್ ಆಸ್ಪತ್ರೆ ಯಡವನಹಳ್ಳಿ ಇವರ ವತಿಯಿಂದ ಎಲ್ಲರಿಗೂ ಕೂಡ ಸ್ತ್ರೀ ರೋಗ ತಜ್ಞರು, ಕೀಲು ಮತ್ತು ಮೂಳೆ ತಜ್ಞರು, ENT checkup, ಮಕ್ಕಳ ತಜ್ಞರು ಇವರೆಲ್ಲರೂ ಕೂಡ ತಪಾಸಣೆಯನ್ನು ಮಾಡಿ ಎಲ್ಲರಿಗೂ ಕೂಡ ಉಚಿತವಾಗಿ ಔಷಧಿಯನ್ನು ನೀಡುವಂಥ ಕೆಲಸ. ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿಯ ಕಾವೇರಿ ಆಸ್ಪತ್ರೆ ವತಿಯಿಂದ ಎಲ್ಲರಿಗೂ ಕೂಡ ರಕ್ತದೊತ್ತಡ ಅಂದರೆ BP, ಮಧುಮೇಹ, ಶುಗರ್ ಚೆಕಪ್ಪು ಮತ್ತು ECG ಚೆಕಪ್ಪನ್ನು ಮಾಡಿ ಅವರೆಲ್ಲರಿಗೂ ಕೂಡ ಹೆಚ್ಚಿನ ತಪಾಸಣೆಗೆ ಏನಾದರೂ ಅಗತ್ಯ ಬಿದ್ದಲ್ಲಿ ಈ ಶಿಬಿರದ ಮೂಲಕ ಅವರಿಗೆ ಹಾಸ್ಪಿಟಲ್ಗೆ ರೆಫರ್ ಮಾಡುವಂಥ ಕೆಲಸ. ಜೊತೆಗೆ ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಇವರ ವತಿಯಿಂದ ಎಲ್ಲ ವಯೋವೃದ್ಧರಿಗೆ ಉಚಿತವಾಗಿ ಕಣ್ಣಿನ ಪರೀಕ್ಷೆನ ಮಾಡಿ, ಯಾರಿಗೆಲ್ಲ ಡಾಕ್ಟ್ರು ಉಚಿತವಾಗಿ ಪೊರೆ ಆಪರೇಷನ್ ಆಗಬೇಕು ಅಂತ ಸೂಚನೆಯನ್ನು ನೀಡ್ತಾರೋ ಅವರೆಲ್ಲರಿಗೂ ಕೂಡ BPL card ಹೋಲ್ಡರ್ಸ್ಗೆ ಮಧ್ಯಾಹ್ನ 2 ಗಂಟೆಗೆ, ಬುಧವಾರ ಮಧ್ಯಾಹ್ನ 2 ಗಂಟೆಗೆ ವಾಹನ ಸೌಲಭ್ಯದೊಂದಿಗೆ, ವಸತಿ ಸೌಲಭ್ಯದೊಂದಿಗೆ ಈ ಒಂದು ಟ್ರಸ್ಟ್ನ ಮುಖೇನ ಎಲ್ರಿಗೂ ಕೂಡ ಪೊರೆ ಆಪರೇಷನನ್ನು ಉಚಿತವಾಗಿ ಮಾಡಿಸುವಂಥ ಕೆಲಸವನ್ನು ಕೂಡ ಈ ಒಂದು ದಿನ ಹಮ್ಮಿಕೊಂಡಿದ್ದೀವಿ. ಅದೇ ದಿನ ದೂರದೃಷ್ಟಿ ದೋಷ ಹಾಗೂ ಹತ್ತಿರ ದೃಷ್ಟಿ ದೋಷ ಉಳ್ಳವರಿಗೆ ನಮ್ಮ ಟ್ರಸ್ಟಿನ ಮುಖೇನ ಎಲ್ಲರಿಗೂ ಕೂಡ ಇದೇ ಭಾನುವಾರ 21ನೇ ತಾರೀಕು ನಾರಾಯಣಸ್ವಾಮಿ ಬಡಾವಣೆ KEB ಹಿಂಭಾಗದಲ್ಲಿ ಈ ಟ್ರಸ್ಟ್ನ ಕಚೇರಿಯಲ್ಲಿ ಎಲ್ರಿಗೂ ಕೂಡ ಸಂಜೆ 5 ಗಂಟೆಗೆ ಉಚಿತವಾಗಿ ಕನ್ನಡಕವನ್ನು ನೀಡುವಂಥದ್ದು. ಇದರ ಜೊತೆಗೆ ನಮ್ಮ ಬೆಂಗಳೂರು ವೈದ್ಯಾಧಿಕಾರಿಗಳು ಹಾಗೂ ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ಕೂಡ ಸಿಬ್ಬಂದಿ ವರ್ಗ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಉಚಿತವಾಗಿ ಕನ್ನಡಕ, ಉಚಿತವಾಗಿ ಆಪರೇಷನ್, ಉಚಿತವಾಗಿ ಔಷಧಿಯನ್ನು ಒಂದೇ ಭಾಗದಲ್ಲಿ ವಿವಿಧ ವೈದ್ಯಕೀಯ ಸಿಬ್ಬಂದಿ ವರ್ಗ ಬಂದು ಸುಮಾರು 35ರಿಂದ 40 ಜನ ಸಿಬ್ಬಂದಿ ವರ್ಗ, ವೈದ್ಯಕೀಯ ಸಿಬ್ಬಂದಿ ವರ್ಗ ಬಂದು ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಆನೇಕಲ್ ಭಾಗದ ಎಲ್ಲ ಜನಸಾಮಾನ್ಯರು ಈ ಒಂದು ಶಿಬಿರದ ಪ್ರಯೋಜನವನ್ನು ಪಡ್ಕೊಂಡು ಈ ಶಿಬಿರವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಈ ಒಂದು ಮಾಧ್ಯಮ ಮಿತ್ರರ ಮೂಲಕ ಎಲ್ರಿಗೂ ಕೂಡ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಕೆಲವರು ಏನು ಸಮಾಜ ಸೇವೆಯಲ್ಲಿ ಅಶ್ವಥ್ ನಾರಾಯಣ್ ಅವರು ಮಾಡಿರುವಂಥದ್ದು, ಅದನ್ನು ಕಂಟಿನ್ಯೂ ಮಾಡೋದಿದೆಯಲ್ಲ, ಅದು ಭಾಳ ಮುಖ್ಯ. ಅದನ್ನು ಪದ್ಮನಾಭಣ್ಣವರು ಮತ್ತು ಗಣೇಶ್, ಗಿರಿ ಮತ್ತು ಇನ್ನೊಂದಷ್ಟು ಜನ ಸ್ನೇಹಿತರೆಲ್ಲ ಮಾಡ್ಕೊಂಡು ಹೋಗ್ತಾ ಇರೋದು ನನಗಂತೂ ಭಾಳ ಖುಷಿ ವಿಚಾರ. ಇವತ್ತು ಏನೋ ಅವರ ನೆನಪಿನಿಗೋಸ್ಕರ ಆರೋಗ್ಯ ಶಿಬಿರ ಮಾಡುವಂಥದ್ದು. ಆನೇಕಲ್ಲಲ್ಲಿ ತುಂಬ ಕಾಯಿಲೆಗಳು ಬರ್ತಾ ಇದೆ. ಆರೋಗ್ಯ ಶಿಬಿರ ತುಂಬ ಮುಖ್ಯ. ಆ ನಿಟ್ಟಿನಲ್ಲಿ ಆನೇಕಲ್ನ ಜನತೆ ಆರೋಗ್ಯ ಶಿಬಿರವನ್ನು, ಅದರಲ್ಲೂ ಮತ್ತು ಏನು ಫ್ರೀಯಾಗಿ ಏನು ಟ್ರಸ್ಟ್ ಕಡೆಯಿಂದ ಕನ್ನಡಕ ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಅದು ಕೂಡ ತುಂಬ ನಮಗೆ ಖುಷಿ ಕೊಡುವಂಥ ವಿಚಾರ. ಮತ್ತು ಬಡವರಿಗೆ 1,000 2,000 ಅಂತ ಕನ್ನಡಕ ಕೊಟ್ಟು ತಗೊಳ್ಳೋದು ಆಗದಿರೋ ಪರಿಸ್ಥಿತಿನಲ್ಲಿ ಈ ಅಶ್ವತ್ಥನಾರಾಯಣ ಟ್ರಸ್ಟ್ ಏನಿದೆ, ಅವರು ಕೊಡ್ತಾ ಇರೋದು ನನಗಂತೂ ಭಾಳ ಖುಷಿ ವಿಚಾರ. ಮತ್ತು ಇದರಲ್ಲಿ ನಾನು ಕೂಡ ಭಾಗಿಯಾಗ್ತಾ ಇರೋದು. ಇನ್ನೊಂದಷ್ಟು ಜನಕ್ಕೆ ವಿಚಾರ ತಿಳಿಸಿ, ಮಾಧ್ಯಮದವ್ರು ನೀವೆಲ್ಲ ಇದ್ದೀರಾ, ಇನ್ನೊಂದಷ್ಟು ಜನಕ್ಕೆ ಈ ವಿಷಯನ, ಯಾಕಂದರೆ ಫ್ರೀ ಚೆಕಪ್ಪು, ಫ್ರೀ ಕನ್ನಡಕ ಮತ್ತು ಮಾತ್ರೆ ಫ್ರೀ ಕೊಡೋವಂಥದ್ದು ಕ್ಯಾಂಪ್ಗಳಲ್ಲಿ ಸ್ವಲ್ಪ ಅಲ್ಪ ಅಲ್ಲೋ ಇಲ್ಲೋ ಕೊಡ್ತಾರೆ. ಬಟ್ ಈ ಥರದ್ದು ಇಲ್ಲಿ ಆನೇಕಲ್ಲಲ್ಲಿ ಸಿಗುವಂಥದ್ದು ಎಲ್ಲರೂ ಕೂಡ ಬಳಸ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. Thank you.
Okay.